ಗ್ಯಾರಂಟಿ ಇರ್ತದೆ. ಆದ್ರೆ ಆಯುರ್ವೇದ, ಯೋಗ ಇವೆಲ್ಲ ಅದಾವಲ್ಲ, ಸೈಡ್ ಎಫೆಕ್ಟ್ ಅಲ್ಲ, ಮತ್ತು ಬೈ ಎಫೆಕ್ಟ್ ಅದಾವು. ನೀವು ಮೂಲವ್ಯಾಧಿ ಕಡಿಮೆ ಮಾಡ್ಕೊಂಡು ಹೋಗ್ತೀರಿ, ಅದು ಎಲ್ಲ ಕಡಿಮೆ ಮಾಡ್ತದೆ. ಅದು ಒಂದೇ ಅಲ್ಲ, ಅದು ಹೆಚ್ಚು ಮಾಡ್ತಾವ, ಇವು ಕಡಿಮೆ ಮಾಡ್ತಾವ ಒಟ್ಟು. ಅಷ್ಟು ಅದ್ಭುತ. ನಾ ಹೇಳು ಈ ವಿಧಾನದಲ್ಲ ವೆರಿ ಸಿಂಪಲ್ ಅನಿಸುತ್ತೆ, ಬಟ್ ಕುಂತಾಗ ನಿಂತಾಗ ಮಾಡ್ರಿ, ಬೇಕಾದಾಗ ಮಾಡ್ಬೋದು. ಸ್ವಲ್ಪ ಹೊಟ್ಟೆ ಖಾಲಿ ಇರ್ಬೇಕಿಷ್ಟ, ಊಟ ಮಾಡಿದ ಕೂಡಲೇ ಮಾಡುವಂಗಿಲ್ಲ. ಅದೊಂದು ಬಿಟ್ಟರೆ ಯಾವಾಗ ಕುಂತ ಮಾಡಿರಿ. ಇದು ರೊಕ್ಕ ಬೇಕು, ರೂಪಾಯಿ ಬೇಕಾ, ಸಿಂಪಲ್ ಅದು. ಮಾಡ್ಕೋತೀರಾ? ಓಕೆ, ಇವತ್ತು ಇಷ್ಟು ಸಾಕು. ಓಂಕಾರ ಇನ್ಮೇಲೆ ದಿನಾಲು ಕ್ಲಾಸ್ ಶುರು ಆಗ್ಬೇಕಾತಪ್ಪ ಅಂದ್ರೆ, ಯಾಕೆ ನಿನ್ನೆ ಶುರು ಆಗೈತಿ, ನಿನ್ನೆ ಬದುಕಿನ ಬಗ್ಗೆ ಹೇಳಿದೆ, ಸಾಧನ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ. ಇವತ್ತು ಸಾಧನ ಶುರು ಆಗುತ್ತೆ. ನಿತ್ಯ ಕ್ಲಾಸು ಓಂಕಾರದಿಂದ ಶುರು ಆಗುತ್ತೆ. ಬರೀ ಓಂಕಾರ ಒಂದು ಅಂದ್ರೆ ಸಾಕು, ಎಷ್ಟೋ ರೋಗಗಳು ಕಮ್ಮಿ ಆಗ್ತದೆ. ಓಂಕಾರ ಅನ್ನುವುದು ಒಂದು ಬೀಜ ಮಂತ್ರ. ಓಂ ಶ್ರೀಂ ಹ್ರೀಂ ಕ್ರೀಂ ಕ್ರೌಂ ಹ್ರಂ ಹ್ರಾಂ ಹ್ರೀಂ ಲಂ ಲೀಂ, ಇವೆಲ್ಲ ಒಂದು ಅಕ್ಷರದ ಬೀಜ ಮಂತ್ರಗಳು. ಈ ಮಂತ್ರವನ್ನು ಒಂದೇ ಒಂದು ಮಂತ್ರ ಜಪಿಸೋದ್ರಿಂದ ಅನಂತ ವೈಬ್ರೇಷನ್ ಶುರು ಆಗುತ್ತೆ. ವೈಬ್ರೇಷನ್ಸು, ಈ ವೈಬ್ರೇಷನ್ಸು ನಮ್ಮ ಮೆದುಳಿಗೆ ಹೋಗ್ತದೆ. ಓಂ ನೀವು ಬೇಕಾದ್ರೆ ನೋಡಿರ್ಬೇಕಾರೆ, Om has got so many meanings. ಓಮ್ಗೆ ಸಿಕ್ಕಾಪಟ್ಟೆ ಅರ್ಥ ಅದಾವ. ಹಾಂ, ಅದ್ರದ್ದು ಅರ್ಥ ಭಾಳ ಭಾಳ ಬರ್ತಾವ. One of them is welcome to the God. ಅದು ಓಮದ ಅರ್ಥ ಏನಪ್ಪ ಅಂದ್ರೆ ಭಗವಂತನನ್ನು ಸ್ವಾಗತ ಮಾಡ್ಕೊಳ್ಳೋದು. ಅದಕ್ಕೆ ನೋಡ್ರಿ ಬೇಕಾರೆ ಯಾವುದರ ಮಂತ್ರ ಜಪ ಮಾಡಬೇಕಾದಾಗ ಓಂ ಇಲ್ದ ಅನ್ನಕ್ಕಾಗತ್ತೇನೋ? ಗಣಪತೇ ನಮಃ, ಲಕ್ಷ್ಮೀಪತೇ ನಮಃ, ನಾರಾಯಣ ನಮಃ ಅಂತೀರೇನ? ಓಂ ಶ್ರೀ ನಾರಾಯಣಾಯ ನಮಃ, ಓಂ ಶ್ರೀ ಗಣಪತಯೇ ನಮಃ, ಓಂ ಶಿವಾಯ ನಮಃ ಅಂತಿರಲ್ಲ. ಓಂ ಸರಸ್ವತಿ. ಓಂ ಇಲ್ದ ಯಾವ ಮಂತ್ರ ಅನ್ಲಿಕ್ಕೆ ಬರುದಿಲ್ಲ. ಓಂ ಇದಕ್ಕೆ ಬೀಜ ಮಂತ್ರ ಅಂತಾರ. ಓಂ ಎಲ್ಲದಕ್ಕೂ ಇದು ಸೇರಿಸ್ಬೇಕು. ಇದನ್ನು ಅಗದಿ ಪವರ್ಫುಲ್ ವರ್ಡ್ ಇದು. ಅದಕ್ಕೆ ಬರೀ ಅಂತ ಓಂ ಅಂದ್ರೆ ನಿಮ್ಗೆ ಅಸ್ಮಾ ಹೋಗ್ತದೆ, ಲಂಗ್ಸ್ ಕೆಪಾಸಿಟಿ ಹೆಚ್ಚಾಗುತ್ತೆ. ಬರೀ ಓಂ ಅನ್ಕೊಂತ ಹೊರಬೇಕಾರ ಅದ್ರ ವೈಬ್ರೇಷನ್ಸ್ ನಿಮ್ಮ ಮನ್ಯಾಗ ಬಿತ್ತಪ್ಪ ಅಂದ್ರೆ ಮನುಷ್ಯ ಶಾಂತ ಆಗುತ್ತೆ. ಓಮದ ವೈಬ್ರೇಷನ್ ಶುರು ಆಗ್ತಿಲ್ಲೋ ನೆಗೆಟಿವಿಟಿ ಹೊರಗೆ ಹೋಗ್ತದೆ. ಹೆಂಗೆ ಅನ್ಬೇಕು? ಒಂದು ಆಳವಾದ ಉಸಿರು ಇನ್ನೇ ತೊಗೊಂಡ್ರಲ್ಲ, ಇದು ಓಂಕಾರ ಅನ್ನೋ ವಿಧಾನ. ಇದು ಒಂದು ಆಳವಾದ ಉಸಿರು, ಒಂದು ಕ್ಷಣ ಹಿಡ್ಕೊಳ್ಳೋದು, ಆಮೇಲೆ ಉಸಿರು ಬಿಡಬೇಕಲ್ಲ. ಎಷ್ಟೊತ್ತು ಹಿಡ್ಕೊಂತೀರಿ? ಏ ನಾ ಒಳಗೆ ತೊಗೊಂಡಿಲ್ಲ, ನಾ ಬಿಡುದು ಇಲ್ಲಪ್ಪ ಉಸಿರು ಅಂದ್ರೆ, ನಾ ಒಳಗೆ ಉಸಿರು ತೊಗೊಂತೀನಿ, ಒಟ್ಟ ಬಿಡುದಿಲ್ಲಪ್ಪ, ಒಳಗೆ ಹಿಡ್ಕೊಂಡ್ಬಿಡ್ತೀನಿ ಅಂತಂದ್ರೆ ಸತ್ತು ಹೋಕ್ಕಿರಟ್ಟೆ. ಬಿಡಬೇಕು ನೀವು, ಎಷ್ಟೊತ್ತಿದ್ರೆ ಬಿಡಲೇಬೇಕು. ಆ ಬಿಡೋ ಕಾಲಕ್ಕೆ ಓಂ ಶಬ್ದ ಹೇಳಬೇಕು. ಹ್ಞೂ ತಗೊಂಡೆ ನೋಡ್ರಿ ಮೊದಲು. ಮಕಾರ ಎಳಿಬೇಕಂದ್ರೆ ಎಷ್ಟಾಗುತ್ತೋ ಅಷ್ಟು ಎಳಿಬೇಕು. ಮತ್ತೆ ಉಸಿರು ತಗೋಬೇಕು. ಮತ್ತೆ ಉಸಿರು ತಗೊಂಡು ಓಂ ಗಟ್ಟಿ ಸ್ವರದೊಳಗೆ, ಅಂದರೆ ತೀರಾ ಸಮ್ ಸಣ್ಣಗಿಯೂ ಅಲ್ಲ, ತೀರಾ ದೋ ಇದು ಅಲ್ಲ. ಹ್ಞೂ ಹೇಳ್ತೀರಾ? ಕಣ್ಮುಚ್ಚಿ. ಹ್ಞೂ ಉಸಿರು ತಗೊಳ್ಳಿ ಆಳವಾಗಿ, ಆಳವಾಗಿ ಉಸಿರು ತಗೊಳ್ಳಿ. ಶುರು. ಓ ಎಳೀರಿ, ಸ್ಟಾಪ್. ಉಸಿರು ತಗೋರಿ, ಮೆಲ್ಲಗೆ ಉಸಿರು ತಗೊಳ್ಳಿ, ತಗೊಳ್ಳಿ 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 ತಗೊಳ್ಳಿ, ಹಿಡೀರಿ, ತಕ್ಕ ಅನ್ಬೇಡ, ಎಲ್ಲರೂ ಸೇರಬೇಕು. ಓಂ ಓ. ಉಸಿರು ತಗೊಳ್ಳಿ ತಗೊಳ್ಳಿ ತಗೊಳ್ಳಿ, ಓಂಕಾರ. ಮತ್ತೆ ಆಳವಾದ ಉಸಿರಾಟ, ಆಳವಾಗಿ ಓಂಕಾರ ಶುರು. ಓ ಓಂಕಾರ ಶುರು. ಕೊನೆಯ ಓಂಕಾರ, ಆಳವಾದ ಉಸಿರಾಟ. ತಗೋರಿ ತಗೋರಿ ತಗೋರಿ, ತುಂಬ್ರಿ ತುಂಬ್ರಿ ತುಂಬ್ರಿ. ಓಂಕಾರದೊಂದಿಗೆ ಖಾಲಿ ಮಾಡಿ. ಸ್ವಲ್ಪ ಕಣ್ ತೆಗೀರಿ, ಒಂದು ಒಂದು ನಿಮಿಷ ಕಣ್ ತಕ್ಕೊಳ್ಳಿ, ಒಂದು ನಿಮಿಷದ ಮಟ್ಟಿಗೆ ಕಣ್ ತಕ್ಕೊಳ್ಳಿ. ಓಂಕಾರದ ಪಠಣದೊಳಗೆ ಓಂಕಾರ ಜಪ ಅಂತೀವಿ, ಓಂಕಾರ ಪಠನ ಅಂತೀವಿ, ಓಂಕಾರ ಸ್ತುತಿ ಅಂತೀವಿ. ಇದ್ರೊಳಗೆ ಎಂಟು ಪ್ರಕಾರದ ಓಂಕಾರ ಅನ್ಬೋದು, ಎಂಟು ಪ್ರಕಾರದ ಓಂಕಾರ ಪಠನ ಮಾಡ್ಬೋದು. ಹೌದಾ? ಎರಡನೇ ಓಂಕಾರ ಸ್ತವನ ಹಿಂಗದ. ಒಂದು ಉಸಿರು ತಗೊಂತೀರಿ, ತೊಗೊಂಡ್ಮೇಲೆ ಕಂಟಿನ್ಯೂಸ್ಲಿ ಓಂಕಾರ ಅನ್ಕೊಂತ ಹೋಗೋದು, ನಡ್ಬರಕ್ಕೆ ಬ್ರೇಕ್ ಮಾಡ್ ಇದು ಮಾಡ್ಕೊಂತೀರಿ, ಉಸಿರು ತೊಗೊಂತೀರಿ. ಹೆಂಗೆ? ಓಂ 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 ಓಂ, ಮತ್ತೆ ಉಸಿರು ತಗೊಳ್ಳೋದು, ಮತ್ತೆ ಕಂಟಿನ್ಯೂಸ್ಲಿ ಹಿಂಗೆ ಐದು ನಿಮಿಷ ಓಂಕಾರ ಅನ್ಬೇಕು. ಕಟ್ ಕಟ್ ಮಾಡಿ ಓಂ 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 ಮಾಡಿ. ನಿಮ್ಗೆ ಆಶ್ಚರ್ಯ ಅನಿಸುತ್ತೆ. ಯಾರಾರ ಎಲ್ಲಮ್ಮ ಗುಡ್ಡಕ್ಕೆ ಹೋಗ್ತೀರೇನ? ಎಲ್ಲಮ್ಮ ಗುಡ್ಡದ ಹಾಂ ನಡ್ಕೊತೀರೇನ? ಅಲ್ಲೇ ಎಲ್ಲಮ್ಮ ನಿನ್ನ ಪಾದ ಕೂದೋ ದೋ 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 ನೋಡ್ತೀರೇನ? ಆ ವರ್ಡ್ಸ್, ಆ ಮೀನಿಂಗ್, ಆ ಸ್ಟೌನ್ ಓಂ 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 ಉದೋ ಉದೋ ಉದೋ, ಭಾಳ ಅದ್ಭುತವಾದ ಮೀನಿಂಗ್ ಅದು. ಇದು ವೈಬ್ರೇಷನ್ಸ್ ಏನದಲ್ಲ, ಡೈರೆಕ್ಟ್ ಬ್ರೈನಿಗೆ ಹೋಗ್ತದೆ. ಮತ್ತು ನಿಮಗೆ ಅನಿಸ್ಬೋದು, ಒಂದು ನೂರ ಎಂಟು ಸಲ ಜಪ ಮಾ ಯಾಕೆ ಮಾಡ್ಬೇಕಂತ ಹೇಳ್ತಾರೆ ಗೊತ್ತದ? ಒಂದು ಕೇಳಿದ್ರೇನ? ಒಂದೂರ ಎಂಟು ಜಪ ಮಾಲೆ ಐತ, ಒಂದೂರ ಎಂಟು ರುದ್ರಾಕ್ಷಿ ಮಾಲೆ, ಒಂದೂರ ಎಂಟು ಜಪ ಮಾಡಂತಾರ. ಯಾಕತ್ತಪ್ಪ ಅಂದ್ರೆ ನೆನಪಿಡಿ, ನಮ್ಮ ಬ್ರೈನ್ನೊಳಗೆ ಟ್ರಿಲಿಯನ್ ಗಟ್ಟಲೆ ಜೀವಕೋಶಗಳದಾವ. ಟ್ರಿಲಿಯನ್ ಗಟ್ಟಲೆ, ಟ್ರಿಲಿಯನ್ ಅಂತ ಗೊತ್ತಾಗತ್ತನ? ಬಿಲಿಯನ್ ಟ್ರಿಲಿಯನ್ ಅಂತಕೊಂಡು ಹದಿನಾರು ಲಕ್ಷ ಶತ ಹದಿನಾರು ಎಷ್ಟು ಎಷ್ಟು ಹದಿನಾರು ಲಕ್ಷ ಕೋಟಿ, ಹದಿನಾರು ಲಕ್ಷ ಕೋಟಿ ಅಂತ ಹೇಳ್ತಾರೆ. ಇದಷ್ಟು ಅದ್ರ ಅಂಕಿನೇ ಸಿಗುವುದಿಲ್ಲ, ಅಷ್ಟದಾವ ಖರೆ. ಆದ್ರೆ ಒಂದು ನೆನಪಿಡ್ರಿ, ಇಡೀ ದೇಹ ನಮ್ಮ ಮನುಷ್ಯನ ಶರೀರ ಮೇಡಪ್ ಆಫ್ ಸೆಲ್ಸ್ ಅಂತಾರೆ. ಸೆಲ್ಸ್ ಜೀವಕೋಶಗಳಿಂದ ನಿರ್ಮಾಣ ಆಗಿದೆ. ಯಾರ ಸೈನ್ಸ್ ತೊಗೊಂಡ್ರೆ ಗೊತ್ತಾಗತ್ತೆ ನಿಮಗೆ. ಜೀವಕೋಶ ಅಂತ ಗೊತ್ತಂದ್ರೆ ಸೆಲ್ ಅಂತಾರೆ ಅದಕ್ಕೆ. ಎಷ್ಟೋ ಟ್ರಿಲಿಯನ್ ಸೆಲ್ಲಿಂದ ಆಗೈತಿ. ಜ ಇದು ಹೆಂಗೆ ದಿನ ಹುಡ್ತಾವ ಸಾಯ್ತಾವ, ಹುಡ್ತಾವ ಸಾಯ್ತಾವ, ದಿನ ನಡೆದೈತಿ ಇದು ಕೆಲಸ ಒಳಗಡೆ, ನಿಮ್ಗೆ ಗೊತ್ತಾರ್ದಂಗೆ. ಉಗುಳ್ತೀರಿ, ಸಿಂಬ ಸೀನ್ತೀರಿ, ಇದು ಹೋಗುತ್ತೆ, ಒಂದರ ಸಂಡಾಸ್ ಮಾಡ್ತೀರಿ, ಪಚನ ಆಗೋದಿಲ್ಲ, ಅದು ಇದಾಗೋದಿಲ್ಲ, ಪಚನ ಮಾಡ್ತದೆ. ಇಂಥ ಹೊತ್ತು ಈ ಚಯಾಪಚಯ ಮೆಟಬಾಲಿಸಮ್ ಅಂತೀವಿ ನಾವು, ಚಯಾಪಚಯ ಕಾರ್ಯ ಅಂತೀವಿ. ಈ ಚಯಾಪಚಯ ಕಾರ್ಯದೊಳಗೆ ನಮ್ಮಲ್ಲಿರ್ತಕ್ಕಂಥ ಲಕ್ಷಗಟ್ಟಲೆ ಸೆಲ್ಸು ಸಾಯ್ತವ ಮತ್ತು ಪ್ರತಿಕ್ಷಣಕ್ಕೂ ಹುಡ್ತವ. ಇದು ಜ ಒಂದು ಸೃಷ್ಟಿಯ ನಿಯಮದ ಪರಮಾತ್ಮನ ದೇಣಿಗದು. ಆದ್ರೆ ದೇವರು ಎಷ್ಟು ಎಷ್ಟು ಜಾನ ಅದಾನಂದ್ರೆ ಇದಕ್ಕೆ ಏನು ಅನ್ಬೇಕು? ಶರೀರದ ಯಾವುದೇ ಭಾಗದಲ್ಲಿಗೂ ಕೂಡ ಸೆಲ್ಸ್ ಸತ್ರಪ್ಪ ಅಂದ್ರೆ ಹುಡ್ತಾವ. ಆದ್ರೆ ಬ್ರೈನ್ನೊಳಗೆ ಎಷ್ಟು ಸೆಲ್ಸ್ ಅದಾವಲ್ಲ, ಅವು ಸತ್ರ ಸತ್ತ ಬಿಡ್ತಾವು, ಹುಟ್ಟುವುದಿಲ್ಲ. ತಿಳ್ಕೊಂಬಿಡ್ರಿ, ಹುಟ್ಟುದೇ ಇಲ್ಲವು. ಟ್ರಿಲಿಯನ್ ಗಟ್ಟಲೆ ಸೆಲ್ಸ್ ಇರ್ಬೇಕಾರೆ ಸತ್ರ ಹುಟ್ಟುದಿಲ್ರಿ. ಒಂದು ಸತ್ರ ಹುಟ್ಟುದೇ ಇಲ್ಲವು. ಅದಕ್ಕೆ ನೀವು ಭಾಳ ಸಮಯ ಅರೆ ಹುಚ್ಚಾಕಿರಿ, ಚಿಂತಾ ಮಾಡಿ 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 ಒಂದು ಚಿಂತೆ ಮಾಡಿದ್ರೆ ಎಷ್ಟೋ ಲಕ್ಷ ಸೆಲ್ ಸಾಯ್ತಾವ. ಕೋಪಿಸ್ಕೊಂಡ್ರೆ ಸೆಲ್ ಸಾಯ್ತಾವ.
ಕೋಪಿಸ್ಕೊಂಡ್ರು, ಸಂಶಯ ಪಟ್ರು, ಆಘಾತ ಆದ್ರೆ, ಏಕ್ದಮ್ ಶಾಕ್ ಆದ್ರೆ, ಏಕ್ದಮ್ ಪಟಾಪಟ್ ಫ್ಯೂಸ್ ಆದಂಗೆ ಅವು ಕೆ ಬಿ ಫ್ಯೂಸ್ ಹೋಕ್ಕೋಲ್ಲ, ಓವರ್ ಲೋಡ್ ಬಂದು ಹಂಗೆ ಓವರ್ ಲೋಡಾಗಿ ಸಾಯ್ತಾವು. ಇದಕ್ಕೆ ಬ್ರೈನ್ ಹೆಮರೇಜು ಅಂತಾರಲ್ಲ ಅಷ್ಟಕ್ಕೆ. ಅದು ಆಗದಂಗೆ ನಮ್ಮೊಳಗೆ ಒನ್ ಹಂಡ್ರೆಡ್ ಏಟ್ ನ್ಯೂರಾನ್ಸ್ ಅದಾವೆ. ನ್ಯೂರಾನ್ಸ್ ಅಂತೀವಿ ನಾವು ಅದಕ್ಕೆ. One hundred eight brain neurons ಅದಾವೆ. One hundred eight brain neurons ಅದಾವೆ. ಇವು ನಮ್ಮನ್ನು ಕಂಟ್ರೋಲ್ ಮಾಡ್ತಾವೆ. ಅದಕ್ಕೆ ಈ ಒನ್ ಹಂಡ್ರೆಡ್ ಏಟ್ ನ್ಯೂರಾನ್ಸನ್ನ ಆ್ಯಕ್ಟಿವ್ ಮಾಡ್ಕೊಳ್ಳಿಕ್ಕೆ, ಸತತ ಆರೋಗ್ಯವಾಗಿಡಲಿಕ್ಕೆ ನಾವು ಓಂಕಾರ ಅನ್ಲೇಬೇಕು ಅನಿವಾರ್ಯ. ನಾವು ಈ ಓಂಕಾರ ಅಂದ್ರಪ್ಪ ಅಂದ್ರೆ ಬ್ರೈನ್ ನ್ಯೂರಾನ್ಸಿಗೆ ಆ್ಯಕ್ಟಿವ್ನೆಸ್ ಕೊಟ್ಟಂಗೆ, ಅದು ಸ್ಪಂದನ ಕೊಟ್ಟಂಗೆ, ಫ್ರೀಕ್ವೆನ್ಸಿ ಕೊಟ್ಟಂಗೆ ಅದು ಆ್ಯಕ್ಟಿವ್ ಮಾಡ್ತೀವಿ ನಾವು ಅದನ್ನು. ಗೊತ್ತಾ? ಇರ್ಲಿಕ್ಕಂದ್ರೆ ಚಿಂತೆ ಮಾಡಿ ಮಾಡಿ ಹಾಳಾಗಿ ಹೋಗ್ತೀರಿ ನೀವು. ಅವರೇ, ನಿಮಗೆ ಸಾಯಿ ಮಟ್ಟ ಚಿಂತೆ ತಪ್ಪಿದ್ದ ಅಲ್ಲ. ಗಂಡ ಹಿಂಗಂದ, ಅತ್ತೆ ಹಿಂಗಂದ್ರೆ, ಅವ ಯಾವನೋ ಕಾಡಿದ, ನನ್ನ ಪ್ರೀತಿ ಮಾಡು, ಪ್ರೀತಿ ಮಾಡ್ಕ ಸಿಡ್ಡು ಹಾಕ್ತೀನಿ. ಯಾರ ಮುಂದೆ ಹೇಳ್ಕೊಂತೀರಿ? ಯಾರ ಮುಂದೆ ಹೇಳ್ಕೊಂತೀರಿ? ಒಳಗೊಳಗೆ ನುಂಗ್ಬೇಕು. ಒಳಗೊಳಗೆ ಎಷ್ಟೆಷ್ಟು ನುಂಗ್ತೀರಿ ಅಷ್ಟೆಷ್ಟು ಸಾಯ್ಕೊಂತ ಹೋಕ್ಕವು, ಕೊನೆ ಹುಚ್ಚಾಕಿರಿ. ಇಷ್ಟೇ. ಅದಕ್ಕೆ ಓಂಕಾರ ಅನ್ಲೇಬೇಕು ನೀವು, ಅನಿವಾರ್ಯ. ಮಂತ್ರ ಅನ್ಲೇಬೇಕು. ಈ ಬೀಜ ಮಂತ್ರಗಳು ಎಸ್ಪೆಷಲಿ ನಾ ಹೇಳಿದ್ನಲ್ಲ, ಓಂ ಹ್ರೀಂ ಶ್ರೀಂ ಕ್ಲೀಂ ಹ್ರಂ ಹ್ರಾಂ ರೋಂ, ಇವೆಲ್ಲ ಬೀಜ ಮಂತ್ರಗಳು. ಇವೆಲ್ಲ ಒಂದೊಂದು ಬೀಜ ಮಂತ್ರಗಳು ಅದ್ಭುತವಾದ ಪರಿಣಾಮ ಕೊಡ್ತಾವೆ ಬ್ರೈನಿಗೆ. ಅದಕ್ಕೆ ಮಂತ್ರ ಸುಮ್ಮನೆ ಇಲ್ಲ. ನಮ್ಮ ಹಿರಿಯರು ನಮಕ್ಕಿಂತ ಸಾವಿರ ಪಟ್ಟು ಶಾಣ್ಯರಿದ್ರು ಅವರು. ಸಾವಿರ ಪಟ್ಟು, ಒಂದು ಪಟ್ಟ ಎರಡು ಪಟ್ಟ ಅಲ್ಲ, ಭಾಳ ಶಾಣ್ಯರಿದ್ರು ಅವರು. ಏನೇನು ಆಗ್ತದೆ ಅವ್ರಿಗೆ ಗೊತ್ತಿತ್ತು. ಕಾರಣ ದಿನಾಲು ಓಂಕಾರ ಪ್ರಾಕ್ಟೀಸ್ ಮಾಡಬೇಕು. ಮಾಡ್ತೀರಾ? ಸುಮ್ಮನೆ. ಆದರೆ ಜಗತ್ತು ಹೆಂಗೈತಪ್ಪ ಅಂದ್ರೆ, ನೀವು ಕುಡ್ ಕುಡ್ದು ಗಟ್ರದ ಬಿಡ್ರಿ, ಏನು ಅನ್ನೋದು ಜಗತ್ತು ಹಾ ಕಾಮನ್ ಅಂತಾರ. ಕುಡ್ದು ಗಟ್ರ ಬಿಡ್ರಿ ಬೇಕಾದ್ರೆ ಕುಡ್ದು ಬಂದದ್ದು ಅಂತಾರ. ಆದ್ರೆ ಓಂ ಅಂದ್ರೆ ಬೇಕಾದ್ರೆ ಹುಚ್ಚಿಡ್ದಂತಾರೆ ನಿಮ್ಗೆ. ಓಂ ಅನ್ಕೊಂತ ಕೂಡಿ ಹುಚ್ಚಿಡ್ದಂತಾರ. ಹೆಂಗೈತೆ ನೋಡ್ರಿ. ಕುಡೀರಿ, ಸೇದ್ರಿ, ಇದು ಬೇಕಾದ ಹಲ್ಕ ದಂಧೆ ಮಾಡ್ರಿ, ಜಗತ್ತು ಒಪ್ಕೊಂತೈತಿ. ಆದ್ರೆ ಓ ಅನ್ಕೊಂತ ಕುಂತರು, ಮೊನ್ನೆ ಚಲೋ ಇದ್ನವ ಹಿಂಗ್ಯಾಕದ ಅಂತಂತಾರ ಅವ್ರು. ಮೊನ್ನೆ ಚಲೋ ಇದ್ದು ಹಿಂಗ್ಯಾಕದ ಅಂತಾರ ಅವರು. ಏ ಎಂಥ ಜಗತ್ತದ ಇದು, ಜಗತ್ತಿಗೆ ಏನು ಬೇಕಾಗಿತ್ತಂತ. ಅದಕ್ಕೆ ನೀವು ಆ ಜಗತ್ತಿಗೆ ಹೆದರ್ತೀರಿ, ನೀವು ಜೋರಾಗಿ ಅಂಡಕ್ಕೆ ಹೆದರ್ತೀರಿ ನೀವು. ಅದಕ್ಕೆ ನಾ ಏನಂತೀನಿ, ಸುಮ್ಮನೆ ಕೂಡ್ರಿ, ಯಾರಿಗೂ ಕೇಳಿಸ್ಬಾರ್ದು, ನಿಮಗೆ ಕೇಳಿರ್ಬೇಕು. ಹಿಂಗಾರ ಅನ್ರಿ. ಇದು ವಂಡರ್ಫುಲ್ ಎಫೆಕ್ಟ್ ಅದು. ಇದು ಯಾವಾಗ ಮೌನವಾಗಿ ಅಂತೀರಿ, ಒಳಗೊಳಗೆ ಅಂತೀರಿ, ಮತ್ತಿಷ್ಟು ಜೋರಾಗಿ ಅನ್ನೋಕ್ಕಿಂತ ಹೆಚ್ಚು ಇಫೆಕ್ಟ್ ಇದಕ್ಕದ. ಮೌನವಾಗಿ ಓಂಕಾರ ಸಾಧನೆ ಮಾಡ್ಕೊಳ್ಳಿ. ಸೊ ಇವತ್ತು ನೀವು ಎರಡು ಕಲ್ತಂಗಾತು. ಇವತ್ತಿನ ದಿನ ಒಂದು ಓಂಕಾರ ಅನ್ನೋದು, ಎರಡನೇದ್ದು Deep breathing with Ashwini mudra. ಹಾಂ, ಇದ್ರ ಜೊತೆಗೆ ನೀವು ಕೂಡ ಅನ್ರಿ ಓಂ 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 ಓಂ. ಮೊದಲು ಓಂ ಅನ್ಬೇಕು, ಎರಡನೇ ಸಾಧನ ಓಂ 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 ಓಂ. ಮತ್ತು ಉಸಿರು ತಗೊಳ್ಳೋದು ಮತ್ತೊಂದು ಮತ್ತೊಂದು ಐದು ನಿಮಿಷ, ಅದು ಐದು ನಿಮಿಷ, ಅದು ಐದು ನಿಮಿಷ, ಇದು ಹನ್ನೊಂದು ನಿಮಿಷ. ಇಪ್ಪತ್ತೊಂದು ನಿಮಿಷದ ಸಾಧನ ಮಾಡ್ರಿ, ಎಷ್ಟು ಅದ್ಭುತ ಅನಿಸುತ್ತಪ್ಪ ಅಂದ್ರೆ ಕೇವಲ ಇಪ್ಪತ್ತೊಂದು ದಿವಸದೊಳಗೆ ಅನುಭವ ಬರ್ತದೆ ನಿಮ್ಗೆ. ಯಾಕೆ ಇವತ್ತು ಮಾಡಿದ್ರೆ ಸ್ವಲ್ಪ ಅನುಭವ ಬರ್ತದೆ ಕರೆ, ಆದರೆ ಇದಕ್ಕಿಂತ ಹೆಚ್ಚಿಗೆ ಅನುಭವ ಹೆಂಗೆ ಹೆಂಗೆ ಮಾಡ್ಕೊಂತ ಹೊಕ್ಕಿರಿ. ಇದು ಹೆಂಗೆ ಕನಕ ಶಾವಿಗೆ ಮಾಡೋ ಮುಂದೆ ಕನಕ ರುಬ್ಬೇ ರುಬ್ತಾರೆ, ಇದು ಹಿಂದೆ ಇದು ಮಾಡ್ತಾರೆ, ಏನು ಹದ ಮಾಡೇ ಮಾಡ್ತಾರೆ. ಹೋಳ್ಗೆ ಹಿಟ್ಟು ಮಾಡೋ ಮುಂದೆ ಹದ ಹದ ಮಾಡ್ತಾರೆ. ಹೆಂಗೆ ಹೆಂಗೆ ಹದ ಮಾಡ್ತದೆ ಅಷ್ಟು ಚಂದ ಹೋಳಿಗೆ ಬರ್ತಾವೆ, ಹಂಗೆ ಚಂದ ಕರಿಗಡೆ ಬರ್ತಾವೆ, ಹಂಗೆ ಚಂದ ಶಾವಿಗೆ ಹಾಕಾವು. ಹಂಗೆ ಎಷ್ಟು ಎಷ್ಟು ಓಂಕಾರ ಅಂತೀರಿ, ಇದು ಹದ ಆಗ್ತದೆ ಬಾಡಿ, ಮನಸ್ಸು ಹದ ಆಗ್ತದೆ, ಶರೀರ ಹದ ಆಗ್ತದೆ, ಮನಸ್ಸು ಹದಗೊಳ್ತದೆ. ಇದಕ್ಕಾಗಿ ನೀವೇನು ಮಾಡಿದ್ರಿ? ಏನು ಖರ್ಚಾಗತ್ತೆ ಇದಕ್ಕೆ? ಖರ್ಚಾಗತ್ತೆ ಇಲ್ಲ. ಲಾಭ ಲಾಭ ಲಾಭ, ಹಾನಿನೇ ಇಲ್ಲ ಇದ್ರಾಗ. ನಾಳಿಂದ ಶುರು ಮಾಡಬೇಕು. ಎಲ್ಲೆಲ್ಲಿ ಇರ್ತೀರಿ, ಯಾವಾಗ ಯಾವಾಗ ನಿಮ್ಮ ಟ್ರೀಟ್ಮೆಂಟ್ ಇರ್ತಾವ ಅದನ್ನು ಮಾಡಬೇಕು. ಬಟ್ ಊಟ ಮಾಡಿದ ಮೇಲೆ ಒಂದು ಗಂಟೆ ಮ್ಯಾಲೆ ಮಾಡಬೇಕು. ಊಟಕ್ಕಿಂತ ಮುಂಚೆಕ್ಕೆ ಮಾಡಿರಿ. ಊಟ ಇದನ್ನೆಲ್ಲ ಮಾಡಿದ ಮೇಲೆ ಅರ್ಧ ಗಂಟೆ ಬಿಟ್ಟು ಊಟ ಮಾಡಿರಿ. ಬಟ್ ಊಟ ಆದಮೇಲೆ ಒಂದು ಗಂಟೆ ಬಿಟ್ಟು ಇವನ್ನೆಲ್ಲ ಸಾಧನೆ ಮಾಡಿರಿ. ಓಕೆನಾ? ಇಷ್ಟು ಹೇಳಿ ಇವತ್ತಿನ ಕ್ಲಾಸ್ ಮುಗಿಸೋಣ. ಮತ್ತು ನಾಳೆಗೆ ಸರಿಯಾಗಿ ಏಳು ಮೂವತ್ತಕ್ಕೆ ಇಲ್ಲಿ ಕೂಡೋಣ. ಮತ್ತು ನಾಳೆಗೆ ಮತ್ತೊಂದು ಅದ್ಭುತ, ನಿಮ್ಮ ನಿಮ್ಮನ್ನು ನೀವೇ ಕ್ಯೂರ್ ಹೆಂಗೆ ಮಾಡ್ಕೋಬೇಕು. ಹ್ಞೂ ನಿಮ್ಮೊಳಗೊಂದು ಒಂದು ಸಂಜೀವಿನಿ ಅದ, ನಿಮ್ಮೊಳಗೆ ಸಂಜೀವಿನಿ ಅದ, ಅದು ನಿಮ್ಗೆ ಗೊತ್ತಿಲ್ಲ. ನಿಮ್ಮೊಳಗೆ ಅಮೃತ ಕಲಶ ಅದ, ನಿಮ್ಗೆ ಗೊತ್ತಿಲ್ಲ. ಅದು ಅನೇಕ ಮುದ್ರಾಗಳ ಮೂಲಕ, ಬಂಧಗಳ ಮೂಲಕ ಅದನ್ನು ನೀವೇ ಕ್ರಿಯೇಟ್ ಮಾಡ್ಕೋಬೋದಾಗಿದೆ. ಅದನ್ನು ಈ ನಾಲ್ಕೈದು ದಿವಸದಲ್ಲಿ ನಿಮ್ಗೆ ಹೇಳ್ಕೊಡ್ತೀನಿ. ಶ್ರೀ ಗುರುದೇವ್ ಕಣ್ಣು ಮುಚ್ಚಿರಿ, ನಿಮ್ಮ ಮನೆದೇವರನ್ನು ಸ್ಮರಣೆ ಮಾಡ್ಕೊಳ್ಳಿ. ಹ್ಞೂ ಕಣ್ಣು ಮುಚ್ಚಿ ಈಗೇನು ಮಾಡಬೇಕು? ಮನೆದೇವರನ್ನ ಸ್ಮರಣೆ ಮಾಡ್ಕೋಬೇಕು. ಸ್ಮರಣೆ ಮಾಡಿಕೊಂಡು, ದೇವರೇ ನಿನ್ನ ದಯೆಯಿಂದ ನಾನು ಅತ್ಯಂತ ಆರೋಗ್ಯವಾಗಿರುವೆ. ಇಷ್ಟೇ ನೀವು ನೆನಪಿಡ್ರಿ. ಇಷ್ಟಂದ್ರೆ ಏನಾಗುತ್ತೆ? ಅಷ್ಟಂದ್ರೆ ಅದ್ಭುತ ಆಗ್ತದೆ. ಪದೇ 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 ಒಂದು ವಾಕ್ಯವನ್ನು ಹೇಳೋದ್ರಿಂದ ಅದು ಮಂತ್ರ ಆಗುತ್ತಾ, ಅದು ಶಕ್ತಿ ಬರ್ತದೆ. ಮಂತ್ರ ಅಂದ್ರೆ ಏನು ದೊಡ್ಡ ಓಂ ನಮಃ ಶಿವಾಯ ಮಂತ್ರ ಅಲ್ಲ. ನಾನು ಆರೋಗ್ಯವಾಗಿರುವೆ, ನಾನು ಆರೋಗ್ಯವಾಗಿರುವೆ, ಇದೇ ಮಂತ್ರ ಅಂತ ತಿಳ್ಕೊರಿ. ಪದೇ ಪದೇ ಹೇಳ್ಕೊಂತ ಇರ್ರಿ. ನೀವು ಆರೋಗ್ಯದಲ್ಲಿ ಇಲ್ಲ ಕರೆ, ಬಟ್ ಆರೋಗ್ಯವಾಗಿರುವೆ ಅಂತ ಹೇಳ್ರಿ. ಇದು ಪದೇ ಪದೇ ಹೇಳ್ಕೊಳ್ಳೋದ್ರಿಂದ ಖಂಡಿತವಾಗಿಯೂ ನಿಮ್ಮ ಆರೋಗ್ಯ ಸುಧಾರಿಸುತ್ತೆ. ಕಣ್ಣು ಮುಚ್ಚೋದದ, ಪರಮಾತ್ಮ ನೆನೆಸ್ಕೊಳ್ಳೋದದ, ಪರಮಾತ್ಮ ನಿನ್ನ ಕರುಣೆಯಿಂದ ನಾನು ಆರೋಗ್ಯವಾಗಿರುವೆ, ಪರಮಾತ್ಮ ನಿನ್ನ ಕರುಣೆಯಿಂದ ನನ್ನ ಮನೆಗೆಲ್ಲ ಚೆನ್ನಾಗಿದೆ, ಪರಮಾತ್ಮ ನಿನ್ನ ಕರುಣೆಯಿಂದ ನನ್ನ ಗಂಡ ನನ್ನನ್ನು ಅತ್ಯಂತ ಪ್ರೀತಿ ಮಾಡ್ತಾ ಇದ್ದಾರೆ, ಪರಮಾತ್ಮ ನಿನ್ನ ಕರುಣೆಯಿಂದ ನನ್ನ ಮಕ್ಕಳು ತುಂಬ ಜಾಣರಾಗಿದ್ದಾರೆ. ಹಿಂಗೆ ಹೇಳ್ಕೊಳಕಲ್ಲಿರಿ, ಸೀದಾ ಮಿರಾಕಲ್. ಓಕೆ, ಕಣ್ಣು ಮುಚ್ಕೊಳ್ಳಿ.
ನಿಮ್ಮ ಮನೆ ದೇವರನ್ನು ಸ್ಮರಣೆ ಮಾಡ್ಕೊಳ್ಳಿ. ನಿಮಗೇನು ಬೇಕೋ ಆಗಿದೆ ಆಗಿದೆ ಅಂತ ಹೇಳಿ ಕೇಳಿ. ಉದಾಹರಣೆಗೆ ನಿಮ್ಮ ಗಂಡ ಕುಡಿತಿದ್ರಪ್ಪ, ನನ್ನ ಗಂಡ ಕುಡಿದು ಬಿಟ್ಟಿದ್ದಾನೆ. ಉದಾಹರಣೆಗೆ ನಿಮ್ಮ ಗಂಡ ಪ್ರೀತಿ ಮಾಡದೇ ಇರುತ್ತಪ್ಪ, ನನ್ನ ಗಂಡ ಅತ್ಯಂತ ಪ್ರೀತಿ ಮಾಡ್ತಾ ಇದ್ದಾನೆ. ನಿಮ್ಮ ಮಕ್ಕಳು ಅಗದಿ ವಾಣತನ ಮಾಡ್ತಿರಪ್ಪ, ನನ್ನ ಮಕ್ಕಳು ಅತ್ಯಂತ ಜಾಣರಾಗಿದ್ದಾರೆ, ನನ್ನ ಮಕ್ಕಳು ಅತ್ಯಂತ ವಿಧೇಯರಾಗಿದ್ದಾರೆ. ಅದನ್ನೇ ರಿಪೀಟೆಡ್ಲಿ ರಿಪೀಟೆಡ್ಲಿ ಹೇಳ್ಕೊಳ್ಳಿ. ನಾನು ಆರೋಗ್ಯವಿದ್ದಾನೆ, ಆರೋಗ್ಯವಾಗಿರುವೆ, ನನಗೆ ಸರಿಯಾಗಿ ನಿದ್ದೆ ಬರ್ತಾ ಇದೆ, ನಾನು ಅತ್ಯಂತ ಆರೋಗ್ಯವಾಗಿರುವೆ, ನನ್ನ ಮಕ್ಕಳು ನನಗೆ ವಿಧೇಯರಾಗಿದ್ದಾರೆ, ನನ್ನ ಗಂಡ ನನ್ನ ಹೆಚ್ಚು ಪ್ರೀತಿ ಮಾಡ್ತಾ ಇದ್ದಾನೆ. ಹಿಂಗೆ ಒಂದು ಯಾವುದಾದ್ರೂ ರಿಪೀಟೆಡ್ಲಿ ರಿಪೀಟೆಡ್ಲಿ ಹೇಳ್ಕೊಳ್ಳಿ. ಹನ್ನೊಂದು, ಇಪ್ಪತ್ತೊಂದು, ಐವತ್ತೊಂದು ಸಲ ಏನು ಹೇಳ್ಕೊತ ಹೋಗ್ತೀರಿ ಅದು ಸಿದ್ಧಿ ಆಗ್ತದೆ, ಸಿದ್ಧಿ ಆಗ್ತದೆ. ಅದು ಏನು ಹೇಳ್ಕೊತೀರೋ ಸಿದ್ಧಿ ಆಗ್ತದೆ. ರಿಪೀಟೆಡ್ಲಿ ರಿಪೀಟೆಡ್ಲಿ ಏನು ಹೇಳ್ತಿರೋ, ಪದೇ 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 ಯಾವುದನ್ನು ಉಚ್ಚರಿಸ್ತಿರೋ ಅದು ಸಾಕಾರ ಆಗ್ತದೆ. ಶ್ರೀ ಗುರುದೇವ್. ಓಕೆ, ಕಂತಗಿರಿ ಕಂತಗಿರಿ, ಶ್ರೀ ಗುರುದೇವ್. ಸುಖೀ ಭವ. Good night. ಹ್ಞೂ, ಒಳ್ಳೆಯದಾಗಲಿ. ಹೋಗಿ ಬನ್ನಿ.